ಎಲ್ಲರಿಗೂ ನಮಸ್ತೆ. MOODALAKIRANA ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಕೋರುತ್ತಾ, ಮುಳಬಾಗಿಲಿನ congress ಪಕ್ಷದ ಸಾರಥಿ ಎಂದೇ ಬಿಂಬಿತವಾದ ದಿವಂಗತ ನೀಲಕಂಠೇಗೌಡರ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು congress ಕಚೇರಿಯ ಆವರಣದಲ್ಲಿ ಏರ್ಪಡಿಸಲಾಗಿತ್ತು. congress ಪಕ್ಷದ ಮುಖಂಡರು, ವಿವಿಧ ನಾಯಕರು, ಕಾರ್ಯಕರ್ತರು ಈ ಶ್ರದ್ಧಾಂಜಲಿ ಸಭೆಗೆ ಆಗಮಿಸಿ ದಿವಂಗತ ನೀಲಕಂಠೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಸಲ್ಲಿಸಿ ಮುಂಬರುವ ದಿನಗಳಲ್ಲಿ congress ಪಕ್ಷದ ಕಾರ್ಯಕ್ರಮಗಳ ಬಗ್ಗೆ, ಅದೇ ರೀತಿ ಪಕ್ಷದ ಕಾರ್ಯಕ್ರಮಗಳಲ್ಲಿ ತೊಡಗಿ ಪಕ್ಷವನ್ನು ಬೆಳೆಸುತ್ತಾ ಪಕ್ಷದ ಸಂಘಟನೆಯಲ್ಲಿ ಚಾಣಕ್ಯ ಚತುರನಾಗಿ congress ಪಕ್ಷವನ್ನು ಮುಳಬಾಗಿಲಿನಲ್ಲಿ ಕಟ್ಟಲೇಬೇಕು, congress ಪಕ್ಷವನ್ನು ಬೆಳೆಸಲೇಬೇಕು ಎಂಬ ಧ್ಯೇಯದೊಂದಿಗೆ ಹಗಲಿರುಳು ಶ್ರಮಿಸಿದಂತಹ ವ್ಯಕ್ತಿಗೆ ವಿಶೇಷವಾದ ಶ್ರದ್ಧಾಂಜಲಿ ಘಟಿಸಬೇಕು ಎಂದು ಎಲ್ಲ ಮುಖಂಡರು, ನಾಯಕರು, ಅದೇ ರೀತಿ 2023ರ ಮುಳಬಾಗಿಲಿನ ವಿಧಾನಸಭೆಯ ಪರಾಜಿತ ಅಭ್ಯರ್ಥಿ ಆದಿನಾರಾಯಣ ಅವರ ನೇತೃತ್ವದಲ್ಲಿ ಹಲವು ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡರು. ಈ ಕಾರ್ಯಕ್ರಮಗಳ ವಿಶೇಷತೆ ಮತ್ತು ಮುಖಂಡರ ಸಲಹೆ ಸೂಚನೆಗಳನ್ನು ಆಧರಿಸಿ ಕಾರ್ಯಕ್ರಮವನ್ನು ದಿವಂಗತ ನೀಲಕಂಠೇಗೌಡರ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಹೇಗೆ ಮಾಡಬೇಕು, ಯಾವ ಥರ ಇರಬೇಕು ಅನ್ನೋ ಒಂದು ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾದ ವಿಚಾರಗಳನ್ನು ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಕೆಲವರು ಸೇವಾ ಕಾರ್ಯಕ್ರಮಗಳು, ಅನ್ನ ಸಂತರ್ಪಣೆ ಕಾರ್ಯಕ್ರಮ, ಹೀಗೆ ಹತ್ತು ಹಲವು ವಿಚಾರಗಳನ್ನು ಮಂಡಿಸಿದ ಮುಖಂಡರು ಹಾಗೂ ಕಾರ್ಯಕರ್ತರು ಅವರಿಗೆ ವಿಶೇಷವಾದ ಶ್ರದ್ಧಾಂಜಲಿ ಸಭೆಯನ್ನು ಏರ್ಪಡಿಸಿ ಈ ತಾಲೂಕಿನ congress ಪಕ್ಷದ ನಾಯಕನಿಗೆ ಪಕ್ಷವನ್ನು ಬೆಳೆಸಿ ಪಕ್ಷದನ್ನು ಉನ್ನತ ಸ್ಥಾನಕ್ಕೆ ಏರಿಸಿದ ನಾಯಕನಿಗೆ ಒಂದು ವಿಶೇಷ ಗೌರವವನ್ನು ಸಲ್ಲಿಸಬೇಕೆಂದು ತೀರ್ಮಾನಿಸಲಾಯಿತು. ತೀರ್ಮಾನದಂತೆ, ಮುಖಂಡರ ತೀರ್ಮಾನದಂತೆ ಬಾಲಾಜಿ ಭವನದ ಪಕ್ಕದಲ್ಲಿ ಏನು ಗ್ರೌಂಡ್ ಇದೆ, ಆ ಗ್ರೌಂಡಲ್ಲಿ ಇದೇ ಮಾರ್ಚ್ 25ರಂದು ಈ ಕಾರ್ಯಕ್ರಮವನ್ನು ವಿಶೇಷವಾಗಿ ಆಚರಿಸಲು ಈ ಕಾರ್ಯಕ್ರಮಕ್ಕೆ KOLAR ಶಾಸಕರ ಕೊತ್ತೂರು ಮಂಜುನಾಥ್ ಅವರು ಹಾಗೆ ಹತ್ತು ಹಲವು ಮುಖಂಡರನ್ನು ಕರೆಸಿ ಅವರ ನೀಲಕಂಠೇಗೌಡರ ಒಂದು ಚರಿತ್ರೆ, congress ಪಕ್ಷಕ್ಕೆ ನೀಡಿದ ಕೊಡುಗೆ ಹಾಗೂ ಅವರ ಕಾರ್ಯಗಳನ್ನು ನೆನಪಿಸಿಕೊಳ್ಳಲು ವೇದಿಕೆಯನ್ನು ಸಿದ್ಧ ಮಾಡುವುದಾಗಿ ತಿಳಿಸಿದ್ದಾರೆ. ವಿಶೇಷವಾಗಿ ಈ ಕಾರ್ಯಕ್ರಮಗಳ ಬಗ್ಗೆ ಮತ್ತು ಇದನ್ನ ರೂಪುರೇಷದ ಬಗ್ಗೆ ಮುಖಂಡರು ಏನ್ ಹೇಳಿದ್ದಾರೆ ನೋಡೋಣ ಬನ್ನಿ.
ಅವ್ರ ಜವಾಬ್ದಾರಿ ಎರಡು ಪಂಚಾಯತ್ಗೆ ಅಲ್ಲಿ ಅವ್ರಿಗೆ 4 ಜನಕ್ಕಾಗಿ ಅವರೇ ಕರ್ಕೊಂಡು ಬರಬೇಕು 30 ಪಂಚಾಯತ್ಗೆ ಹಾಕಿ. ಆಮೇಲೆ ಟೌನ್ ಅಲ್ಲಿ ಪ್ರತಿ ವಾರ್ಡ್ಗೂ 2-3 ಜನಕ್ಕೆ ಹಾಕಿ ಜವಾಬ್ದಾರಿ ನಮ್ಮ ಅಮಾನುಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ. ಆ ಟೈಪ್ ನಲ್ಲಿ ಮಾಡಿದ್ರೆ ಜನ ಎಲ್ಲ ಬರ್ತಾರೆ. ಆಮೇಲೆ ಜಾಗ ಎಲ್ಲಿ ಮಾಡ್ಬೇಕು ಅಂತೇಳಿ ಒಂದು ನಿಗದಿ ಮಾಡಿ ಎಲ್ಲರೂ ಸೇರಿದ್ದೀರಿ. ಇಲ್ಲಿ congress ಆಫೀಸ್ ಹತ್ರನೇ ಮಾಡ್ಬೇಕಾ, ಇಲ್ಲ ಛತ್ರ ಮಾಡ್ಬೇಕಾ, ಎಷ್ಟು ಜನ ಆಗ್ತೀವಿ ಅಂತ ಎಲ್ಲರೂ ಚರ್ಚಿಸಿ ಯಾಕೆ ಮಾಡ್ಬೇಕು ಅಂತ ಸೂಕ್ತವಾಗಿ ಸಲಹೆ ಕೊಡ್ಬೇಕು. 2-2 ನಿಮಿಷ ಅಲ್ಲಿ ಮುಗಿಸ್ಬೇಕು.
ತನ್ನದೇ ಆದಂತಹ ಛಾಪೆಯನ್ನು ಮೂಡಿಸಿರುವ ದಿವಂಗತ ನೀಲಕಂಠೇಗೌಡರ ಒಂದು ಶ್ರದ್ಧಾಂಜಲಿ, ಆ ಶ್ರದ್ಧಾಂಜಲಿ ಸಭೆಯ ತಮ್ಮದೇ ಆದ ಸಲಹೆಗಳನ್ನು ಕೊಟ್ಟಿದ್ದೀರ. ಇವತ್ತು ಗ್ರಾಮಾಂತರ ಪ್ರದೇಶದಲ್ಲಿ ಏನು ಬೂತ್ ಕಮಿಟಿ ಇದೆ, ಬೂತ್ಗಳಲ್ಲಿ ಸಾಮಾಜಿಕ ನ್ಯಾಯದಲ್ಲಿ ಯಾರ್ಯಾರು ಕಷ್ಟಪಡ್ತಾರೋ, congress ಪಕ್ಷಕ್ಕಾಗಿ ಯಾರ್ಯಾರು ದುಡ್ಕೊಂಡು ಬಂದಿದ್ದಾರೋ ಅಂತವ್ರನ್ನೆಲ್ಲ ಗ್ರಾಮಾಂತರ ಪ್ರದೇಶದಲ್ಲಿ ಅವರನ್ನ ಗುರುತಿಸಿ ಈ ಒಂದು ಸಭೆಗೆ ಕರೆತಂದು ಇಲ್ಲೇ ಸಾಕು. ನಾನು ತಿಳಿದ ಮಟ್ಟಿಗೆ ಜಾಗ ಜಾಸ್ತಿ ಇದೆ, ಯಾವ ತರ ಬೇಕಾದ್ರೂ ಇಲ್ಲಿ ಮಾಡ್ಬೋದು. ಸುಮಾಂತರ ಅಂದ್ರೆ ಆತ್ಮ ಅಂದ್ರೆ ಆತ್ಮ ಸಭೆಗೆ ನೋಡ್ಬೇಕಾಗಿತ್ತು ಬಂದಿರೋರು ನಿರಂತರವಾದ ಜನ. ಆತ್ಮ ಸತ್ತಾಗ ಗೊತ್ತಾಯ್ತು ಏನಪ್ಪಾ ಈ ಜನ ಇಟ್ಟಿದ್ದಾರೆ ಅಂತ. ಆ ತರ ಕೂಡ ಸಾಗರೋಪಾದಿಯಲ್ಲಿ ಜನರು ಸಹ ಹರಿದು ಬಂದ್ರು. ಇವಾಗಲೂ ಸಹ ಆತ್ಮ ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆ ಯಾರಿಗೆ ಹೇಳಿದ್ರು ಸಹ ಬಂದು ಆತ್ಮ ಒಂದು ಕಾರ್ಯಕ್ರಮದಲ್ಲಿ ಭಾಗ್ಕೊಳ್ತಾರೆ. ತಾವೆಲ್ಲ ಶಿಸ್ತಾಗಿ ನಾವೆಲ್ಲರೂ ಆತ್ಮ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ರೆ ಮಾತ್ರ ಈ ಒಂದು ಶ್ರದ್ಧಾಂಜಲಿ ಸಭೆಗೆ ಜೈ ಹಿಂದ್, ಜೈ ಭಾರತ.
ಈ ಕಾರ್ಯಕ್ರಮ ಇಲ್ಲೇ ಮಾಡ್ಬೇಕು, ದಯವಿಟ್ಟು ಎಲ್ಲರೂ ಸಹಕರಿಸಬೇಕು. ಈ ಕಾರ್ಯಕ್ರಮ ಅವ್ರು ನೋಡ್ಬೇಕು, ನಮ್ಮಲ್ಲೇ ಇದ್ದಾರೆ, ಅವ್ರು ಎಲ್ಲೂ ಹೋಗಿಲ್ಲ. ನಮ್ಮ ನಾಯಕರಲ್ಲಿ ವಿನಂತಿ ಮತ್ತೆ ಮತ್ತೆ ನಾನು ಮಾಡ್ಕೊಳ್ಳೋದಿಷ್ಟೇ, ಈ ಕಾರ್ಯಕ್ರಮನ ಇಲ್ಲಿ ಮುಂದೆ ಮಾಡೋದ್ರಿಂದ ಅವ್ರ ಆತ್ಮಕ್ಕೆ ಇನ್ನೂ ಒಳ್ಳೆ ಶಾಂತಿ ಸಿಗುತ್ತೆ. ದಯವಿಟ್ಟು ಇದಕ್ಕೆ ನಿಗದಿ ಮಾಡಿ ತಾವೆಲ್ಲರೂ ಕೂಡ ಸಹಕರಿಸಬೇಕು. ಎಲ್ಲ ಯುವ ನಾಯಕರು, ನಮ್ಮ ವರಿಷ್ಠ ಎಲ್ಲ ನಾಯಕರು, ಮಹಿಳಾ ನಾಯಕರು ಕೂಡ ಇದ್ದಾರೆ ಇಲ್ಲಿ. ಎಲ್ಲರೂ ಕೂಡ ದಯವಿಟ್ಟು ನಿರ್ಧಾರ ತಗೊಂಡು ಎಲ್ಲರೂ ಸಾಮರ್ಥ್ಯದಿಂದ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತೇಳಿ ಎಲ್ಲ ನಮ್ಮ ಕಾರ್ಯಕರ್ತರು ಬಂಧುಗಳಲ್ಲಿ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ congress.
ಅವರು ಯಾವತ್ತೂ ಈ ಆಫೀಸ್ ಹತ್ರ ಎಲ್ಲರೂ ಬರಲಿ, ಅವರು 10 ಜನ ಕೇಳಿದ್ರೆ 100 ಜನ ಬರಬೇಕು.
ಇವತ್ತು ಅವ್ರಿಲ್ಲ. ಇವತ್ತು ನಾವು ಅವ್ರ ಬಗ್ಗೆ ಚೌಟ್ರಿ ಅವು ಇವು ಮಾತಾಡ್ತಾ ಇದ್ದೀವಿ. ನನ್ನ ಅನಿಸಿಕೆ, ಈಗ ನೀವು ಹೇಳಿದ್ದು ಅವರವ್ರ ಅನಿಸಿಕೆ ಅಂತ. ಅವರು ಅಂತಿಮ ಶರೀರ ಇಲ್ಲಿ ಬಂದು ಇದ್ದಿದ್ರಿಂದ ಈ ಜಾಗದಲ್ಲಿ ಡೈನಿಂಗ್ ಟೇಬಲ್ ಹಾಕ್ಸಿ, ಎದುರುಗಡೆ ಇರ್ತಕ್ಕಂಥ ಫೀಲ್ಡ್ ಅಲ್ಲಿ ಪೆಂಡಾಲ್ ಹಾಕ್ಸಿ, ಒಂದೊಂದು ಬೂತಿಂದ ಮಿನಿಮಮ್ 50 ಜನ ಅಂದ್ರೂ 13,000 ಚಿಲ್ಲರೆ ಜನ ಆಗ್ತಾರೆ ನಮ್ಮ ತಾಲೂಕಿಂದ. ಇನ್ನ ಹೆಚ್ಚಿಗೆ ಬಂದ್ರೆ ಬಹಳ ಸಂತೋಷ. ಅಷ್ಟು ಜನನ ಸೇರಿಸಿ ಅವರ ಮನಃಶಾಂತಿ ಸಿಗಲಿ ಅಂತ ಎಲ್ರದ್ದು ಹೆಣ್ಮಕ್ಳು ಹಾಕ್ಬೋದು, ಗಂಡಸರು ಹಾಕ್ಬೋದು, ಲೀಡರ್ಗಳಾಗಿರ್ಬೋದು, ಮಾಧ್ಯಮದವರು ಹಾಕ್ಬೋದು, ಎಲ್ಲರೂ ನಮ್ಮ ತಾಲೂಕಿಂದ ಸುಮಾರು ಜನ ಅಂದ್ರೆ ಮಿನಿಮಮ್ 10,000 ಮೇಲೇನೆ ಬರ್ಬೇಕೆ ವಿನ ಅವ್ರು ಕಮ್ಮಿ ಬಂದ್ರೆ ಅವ್ರಿಗೆ ಶಾಂತಿ ಸಿಗೋದಿಲ್ಲ ಅನ್ನೋದು ನನ್ನ ಅನಿಸಿಕೆಗೆ. ಎಲ್ಲೆಲ್ಲ ಚೌಟ್ರಿ ನೋಡೋದಕ್ಕೂ ಅಲ್ಲಿ ಜನ ಸೇರಿ ಜಂಗುಳಾಗಿ ಹಿಂಗಾಯ್ತಪ್ಪ ಅನ್ನೋದಕ್ಕಿಂತಲೂ ಎದುರುಗಡೆ ಇರೋದು ಯಾರೋ ಫೀಲ್ಡ್ ಇದೆ, ಈ ಲೋಕಲ್ ಇರೋರು ಯಾರಾದರೂ ಲೀಡರ್ಗಳು ಇರೋರು ಅದನ್ನು ಪರ್ಮಿಷನ್ ತಗೊಂಡು ಪೆಂಡಾಲ್ ಹಾಕ್ಸಿ ಇಲ್ಲೇ ಡೈನಿಂಗ್ ಹಾಕ್ತಾರೆ. ಅಲ್ಲಿ ಮಾತಾಡೋದು, ಮೌನಾಚಾರ ಮಾಡೋದಾಗತ್ತೆ, ಇಲ್ಲಿ ಊಟ ಮಾಡೋದಾಗತ್ತೆ. ಈಗ ನಾವು ನಮ್ಮ ಶಿವಣ್ಣನವ್ರು ಹೇಳಿದ್ರು ನಮ್ಮ ತಮ್ಮಂತರ ಅಂತ, ಅವರಿಗೆ ತೃಪ್ತಿ ಸಿಗ್ಲಿ ಅಂತ ಇದು ತಿಥಿ ಊಟ ಅಂತೇಳಿ ಮನುಷ್ಯಾಂತಿ ಊಟ ಒಂದು ಫಂಕ್ಷನ್ ತರ ಮಾಡಿ ಒಳ್ಳೆ ಊಟ ಹಾಕ್ಸಿ ಇಲ್ಲಿ ಮಾಡಿದ್ರೆ ನನಗೆ ಒಳ್ಳೇದು ಅಂತ ಅನಿಸ್ತಾ ಇದೆ.
ಸರ್ ಅವರು ಎಲ್ಲರನ್ನೂ ಇಲ್ಲಿ ಸಭೆ ಸೇರಿಸಿದ್ದಾರೆ. ಈ ಸಭೆ ನೋಡ್ತಾ ಇದ್ರೇನೆ ಸಂತೋಷ ಆಗ್ತಾ ಇದೆ. ನೀಲ್ಕಂಠಣ್ಣ ಎಲ್ಲರಲ್ಲೂ ಕಾಣಿಸ್ತಾ ಇದ್ದಾರೆ. ಯಾಕಂದ್ರೆ ಅವ್ರಿಗೊಂದು ಇಚ್ಛೆ ಇತ್ತು, ಎಲ್ಲರೂ ಒಗ್ಗೂಡಿ ತಾಲೂಕಿನಲ್ಲಿ ನಮ್ಮ ಪಕ್ಷನ ದೃಢಪಡಿಸ್ಬೇಕು ಅನ್ನೋದು ಒಂದು ಇಚ್ಛೆ ಇತ್ತು. ಇದು ನಾವೆಲ್ಲರೂ ಸೇರಿ ಅವರ ಆಸೆ ಪೂರೈಸೋಣ. ಇವತ್ತು ಇಲ್ಲಿ ಏನ್ ಸೇರಿದಾರೋ ಎಲ್ಲರೂ ಒಂದು ಅಭಿಪ್ರಾಯ ತಿಳಿಸೋಕೆ, ನನ್ನ ಅಭಿಪ್ರಾಯ ಏನು ಅಂತಂದ್ರೆ 24 ಗಂಟೆನೂ ಅವರು ಪಕ್ಷದ ಪರ ಈ ಆಫೀಸಲ್ಲಿ ಇರ್ತಾ ಇದ್ರು. ಅದಕ್ಕೆ ನಮ್ಮ ಹಿರಿಯರೆಲ್ಲ ಹೇಳ್ದಂಗೆ ಯಾವ ಚೌಟ್ರಿನೂ ಬೇಡ, ಎಲ್ಲ ಈ ಆಫೀಸ್ ಮುಂದೆ ಮಾಡಿದ್ರೇನೆ ಸರಿ ಹೋಗುತ್ತೆ ಅನ್ನೋದು ನನ್ನ ಇಚ್ಛೆ. ಇನ್ನೊಂದು ಸಲಹೆ ಕೇರ್ ತಗೊಳ್ಳಿ, ನಿಮ್ಮದೇ ಆದಂತ ಒಂದು ಫ್ಯಾಮಿಲೀಸ್ ಇರುತ್ತೆ, ನಿಮ್ಮ ಸಂಸಾರಗಳಿರುತ್ತೆ. ಮೊದಲು ಸಂಸಾರ, ನಿಮ್ಮ ಫ್ಯಾಮಿಲೀಸ್ಗೆ, ನಿಮ್ಮ ಮಕ್ಕಳಿಗೆ ಒಂದು ಟೈಮ್ ಕೊಡಿ, ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ, ನಿಮ್ಮ ಆರೋಗ್ಯನ ವಿಚಾರಣೆ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ನಿಮ್ಮ ಆರೋಗ್ಯನೂ ನೋಡ್ಕೊಳ್ಳಿ, ಪಕ್ಷಕ್ಕೂ ದುಡಿರಿ ಅಂತ ಹೇಳ್ತಾ ನನ್ನ ಸಲಹೆ. ಧನ್ಯವಾದ.
ಸದಸ್ಯರುಗಳೇ, ಏನು ಇವತ್ತೊಂದು ದಿವಸ ನಮ್ಮ ಬ್ಲಾಕ್ congress ಅಧ್ಯಕ್ಷರಾಗಿದ್ಕೊಂಡು ತಾಲೂಕಿನಲ್ಲಿ ಅವಿರತವಾಗಿ ಭಾಷಣ ನಾವು ಶ್ರದ್ಧಾಂಜಲಿ ದಿವಸ ಮಾತನಾಡೋಣ ಅವ್ರ ಬಗ್ಗೆ ಎಲ್ಲಾನು. ಬರೀ ಸಲಹೆ ಮಾತ್ರ ಕೊಡಿ. ಆ ಸಲಹೆನ ಯಾರಾದ್ರೂ ದಯಮಾಡಿ ಒಬ್ರು ಬರ್ಕೊಳ್ಳಿ, ಯಾರು ಬರ್ಕೊಳ್ತಾ ಇಲ್ಲ. ಬರ್ಕೊಂಡಾಗ ನಾವು ಚರ್ಚೆ ಮಾಡುವಾಗ ನಮಗೆ ಜ್ಞಾಪಕ ಇರ್ತದೆ, ಇಲ್ಲಾಂದ್ರೆ ಯಾರಿಗೂ ಜ್ಞಾಪಕ ಇರೋದಿಲ್ಲ. ಯಾಕಂದ್ರೆ ಪ್ರತಿಯೊಬ್ಬರ ಸಲಹೆನೂ ಇಂಪಾರ್ಟೆಂಟ್ ಆಗುತ್ತೆ.
ನನ್ನ ಒಂದು ಸಲಹೆ, ಎಲ್ಲರ ಅಭಿಪ್ರಾಯನೂ ಈ ಒಂದು ಮೈದಾನದಲ್ಲೇ ಮಾಡೋಣ ಅಂತಿದೆ. ಆ ಒಂದು ಶ್ರದ್ಧಾಂಜಲಿ ಸಭೆಯನ್ನ ದಯಮಾಡಿ ಇಲ್ಲೇ ಮಾಡೋಣ ಅಂತೇಳಿ ನನ್ನ ಸಲಹೆಯನ್ನು ನಾನು ಕೊಡ್ತೇನೆ. ಮತ್ತು ನಾವು ಸಂಖ್ಯೆ ಎಣಿಸ್ಕೊಳ್ಳೋದು ಬೇಕಾಗಿಲ್ಲ, ಪಾರ್ಟಿಸಿಪೇಷನ್ ಮುಖ್ಯ. ಬಲವಂತ ಮಾಡಿ ನಾವು ಯಾರೋ 50 ಜನ ಕರ್ಕೊಂಡ್ಬರ್ಬೇಕು, 100 ಜನ ಕರ್ಕೊಂಡ್ಬರ್ಬೇಕು, ಇದು ಯಾವುದೋ ಒಂದು ರಾಜಕೀಯ ಸಭೆ ಅಲ್ಲ. ಶ್ರದ್ಧಾಂಜಲಿ ಸಭೆ, ಅಭಿಮಾನಿಗಳು, ಅಭಿಮಾನ ಇರ್ತಕ್ಕಂಥವ್ರು ಪ್ರತಿಯೊಬ್ಬರು ವಾಲಂಟಿಯರ್ ಆಗಿ ಬರ್ತಕ್ಕಂಥ ಸಭೆಯಾಗಿ ನಾವು ಇದನ್ನ ಮಾಡೋಣ ಅಂತ ಹೇಳಿ ಹೇಳ್ತಾ, ಅವ್ರ ಆತ್ಮಕ್ಕೆ ಶಾಂತಿಯನ್ನು ಕೋರುವಂತ ಸಭೆ ಆಗ್ಲಿ. ಯಾವುದೋ ಒಂದು ದುಂದು ವೆಚ್ಚ ಅಥವಾ ಬೇರೆ ಇನ್ನೇನೋ ಕಾರ್ಯಕ್ರಮ ಆಗೋದು ಬೇಡ. ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗ್ಬೇಕಾದ್ರೆ ಶಾಂತಿಯಾಗಿ ಆ ಸಭೆ ಆಗ್ಬೇಕು. ಸೊ ಹಾಗಾಗಿ ಯಾರು ಅದನ್ನ ಒತ್ತಡ ಹಾಕೋದು ಬೇಡ, ದೊಂಬಿ ಆಗೋದು ಬೇಡ, ಗದ್ದಲ ಆಗೋದು ಬೇಡ. ಶಾಂತಿಯುತವಾಗಿ ನಾವು ಆ ಶ್ರದ್ಧಾಂಜಲಿ ಸಭೆಯನ್ನ ಹಮ್ಮಿಕೊಳ್ಳೋಣ ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದಿಸಿ ಎಲ್ಲರಿಗೂ ನಮಸ್ಕಾರ.
congress ಅಧ್ಯಕ್ಷ ಆದಮೇಲೆ ಅವರ ಅವಿರತ ಪ್ರಯತ್ನ ಇವತ್ತು congress ಪಕ್ಷ ಸದೃಢ ಮಾಡಬೇಕು. ಈ ತಾಲೂಕಲ್ಲಿ ಆದಿನಾರಾಯಣ ನೇತೃತ್ವದಲ್ಲಿ ಪಕ್ಷ ಸಂಘಟನೆಗೆ ಒತ್ತು ನೀಡಿ ಇಡೀ ತಾಲೂಕಿನಾದ್ಯಂತ ದೀರ್ಘ ಸುಮಂಗಲಿ ಭವ ಅನ್ನೋ ಕಾರ್ಯಕ್ರಮದಲ್ಲಿ ಹೆಚ್ಚು ಪ್ರಯತ್ನ ಮಾಡ್ತಾ ಇವತ್ತು ಒಬ್ಬ ಧೀಮಂತ ರಾಜಕಾರಣಿ ಇವತ್ತು ನಮ್ಮ ನೀಲಕಂಠೇಗೌಡರ ಒಂದು ಪೂರ್ವಭಾವಿ ಸಭೆ, ಶ್ರದ್ಧಾಂಜಲಿ ಸಭೆಗೆ ಎಲ್ಲ ಮುಖಂಡರಿಗೆ ತೀರ್ಮಾನ ತಗೊಂಡ ಮಟ್ಟದಲ್ಲಿ ತಾವೆಲ್ಲ ಏನ್ ಡಿಸಿಷನ್ ತಗೊಳ್ತಿರೋ ಅದಕ್ಕೆ ನಾವು ಬದ್ಧರಾಗಿರ್ತೀವಿ. ಯಾಕೆ ಕೆಲವು ಮುಖಂಡರು ಹೇಳಿದ್ರು ಇಲ್ಲೇ ಮಾಡಿದ್ರೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತ. ನಮ್ಮ ವೆಂಕಟರೆಡ್ಡಿ ಅವರಿಂದ ಹಿಡಿದು ಎಲ್ಲ ಮಾತಾಡಿದ್ರು. ದಯವಿಟ್ಟು ಅದು ನನ್ನ ಸಲಹೆ ಕೂಡ ಅದೇ ಪ್ರಯತ್ನದಲ್ಲಿ ಇಲ್ಲೇ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾವು ಇಷ್ಟೇ ಜನ ಅಷ್ಟೇ ಜನ ಅಂತ ನಾವು ಹೇಳ್ಕೊಳ್ಳೋದು ಬೇಡ. ನಾವು ಅವ್ರು ತೀರ್ಕೊಂಡಿದ್ದ ದಿವಸದಿಂದ.
ನಾನು ಡೈರೆಕ್ಟ್ ಆಗಿ ಪಾಯಿಂಟ್ ಬರ್ತೀನಿ. ಶ್ರದ್ಧಾಂಜಲಿ ಸಭೆ ಮಾಡಬೇಕು ಅಂತ ಎಲ್ರಿಗೂ ಒಂದು ಆಸೆ ಇದೆ. ಆ ಆಸೆ ಶ್ರದ್ಧಾಂಜಲಿ ಸಭೆಯಲ್ಲಿ ನಾವೇನ್ ಮಾಡ್ಬೇಕು ಅಂದ್ರೆ, ಎಲ್ಲರೂ ಆ ಶ್ರದ್ಧಾಂಜಲಿ ಸಭೆಯನ್ನು ನೆನಪಲ್ಲಿ ಇಟ್ಕೋಬೇಕು ಅಂದ್ರೆ ಸೇವಾ ಮನೋಭಾವ ಕಾರ್ಯಕ್ರಮಗಳು ಮಾಡಬೇಕು. ಬಡ ಮಕ್ಕಳಿಗೆ ಅವ್ರಿಗೆ ಏನೋ ಒಂದ್ 2-3 ಸೇವಾ ಅವ್ರಿಗೂ ಮತ್ತು ಅವ್ರ ಆತ್ಮಕ್ಕೂ ಶಾಂತಿ ಸಿಗತ್ತೆ. ನಾವು ಬಂದು ಸ್ಪೀಚ್ ಕೊಟ್ಟು ಅದೆಲ್ಲ ಖಂಡಿತವಾಗ್ಲೂ ಪ್ರತಿಯೊಂದು ಫಂಕ್ಷನ್ ಅಲ್ಲೂ ರಾಜಕೀಯದಲ್ಲಿ ಇದ್ದೇ ಇರುತ್ತೆ. ಶ್ರದ್ಧಾಂಜಲಿ ಸಭೆಯನ್ನು ಬೇರೆಯವ್ರು ತಿಳ್ಕೊಬೇಕು ಅಂದ್ರೆ ನಾವು ಅವ್ರ ಹೆಸರಲ್ಲಿ ಸೇವೆ ಮಾಡ್ಬೇಕು ಅಂತ ನನ್ನ ಒಂದು ಒಪಿನಿಯನ್.
congress ಅಧ್ಯಕ್ಷರಾದರೂ ಕೂಡ ನಮ್ಮ ಏನು 24x7 ಮೊನ್ನೆ ಪಕ್ಷಾತೀತವಾಗಿ ಎಲ್ಲ ನಾಯಕರು ಇಲ್ಲಿ ಬಂದಿದ್ರು. ಅಲ್ಲಿ ಕಲ್ಪಲ್ಲಿ ಪ್ರಕಾಶನ್ ಅವರು ಒಂದು ಮಾತು ಹೇಳಿದ್ರು, ಪಕ್ಷಕ್ಕಾಗಿ ಅವರು ತನ್ನ ಪ್ರಾಣನೇ ಬಿಟ್ರು ಅಂತ. ಯಾಕಂತ ಹೇಳಿದ್ರೆ ಅದು ಹೇಳಿದ್ರೆ ತಪ್ಪಾಗದು. ಯಾಕಂತ ಹೇಳಿದ್ರೆ ಅವ್ರು ನಮ್ಮ ಪಕ್ಷಕ್ಕೆ ಪ್ರಾಣ ಕೊಟ್ಟಿದ್ದಾರೆ, ಯಾರು ಕೊಟ್ಟಿಲ್ಲ. ಇಂದಿರಾ ಗಾಂಧಿ ಅವ್ರು ಕೊಟ್ಟಿದ್ರು. ಮುಳಬಾಗಿಲಲ್ಲಿ ನೀಲಕಂಠನವರು ನಮ್ಮ ಪಕ್ಷಕ್ಕೆ ಪ್ರಾಣ ಕೊಟ್ಟಿದ್ದಾರೆ, ಅದು ಸತ್ಯ. ರಾಜೀವ್ ಗಾಂಧಿ ಅವ್ರು ಕೊಟ್ಟಿದ್ದಾರೆ. ನಮ್ಮಲ್ಲಿ ನಮ್ಮ ತಾಲೂಕಿನಲ್ಲಿ ನೀಲಕಂಠನ್ ಕೊಟ್ಟಿದ್ದಾರೆ ಅಂದ್ರೆ ತಪ್ಪಾಗದು. ಯಾಕಂತ ಹೇಳಿದ್ರೆ ಅವರಷ್ಟು ಪ್ರಾಮಾಣಿಕವಾಗಿ ಪಕ್ಷ ಸಂಘಟನೆಯಲ್ಲಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ನಮ್ಮ ತಾಲೂಕಿನ ಹೆಣ್ಮಕ್ಳಿಗೆ ಒಂದು ಗೌರವ ಸಿಗ್ಬೇಕು ಅಂತ ಒಂದು ಕಾರ್ಯಕ್ರಮ ಹಾಕೊಂಡು ದಿನನಿತ್ಯ ಪ್ರತಿದಿನ ಪ್ರತಿಕ್ಷಣ ಶ್ರಮ ಪಟ್ಟು ಆ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ಆ ದೆಸೆಯಲ್ಲಿ ಅವ್ರು ತೀರ್ಕೊಂಡ್ರು. ನನಗೆ ಒಂದ್ ಮೂರು ಅನಿಸಿಕೆ ಇದೆ, ದಯವಿಟ್ಟು ನಮ್ಮ ಎಲ್ಲ ನಾಯಕರು ಆ ಪಕ್ಷದ ಕಚೇರಿ ಕಟ್ಬೇಕಂತ ನಾನು ನಿಮ್ಮಲ್ಲೆಲ್ಲ ಬೇಡಿಕೆ ಮಾಡ್ಕೊಂತ ಇದ್ದೀನಿ. ಅದೇ ದೆಸೆಯಲ್ಲಿ ಏನ್ ಕಾರ್ಯಕ್ರಮ ಮಾಡ್ತಾ ಮಾಡ್ತಾ ಅವ್ರು ಏನೋ ತನ್ನ ಪ್ರಾಣ ಬಿಟ್ರು, ಆ ಕಾರ್ಯಕ್ರಮ ಪೂರ್ಣಗೊಳಿಸ್ಬೇಕಂತ ನನ್ನೆಲ್ಲ ನಾಯಕರಲ್ಲಿ ಏನು ಹೆಣ್ಮಕ್ಳ ಕಾರ್ಯಕ್ರಮ ಇಟ್ಕೊಂಡಿದ್ರು ಅದ್ ಮಾಡ್ಬೇಕಂತ ನಾನು ಕೇಳ್ಕೊಂತ, ಅದೇ ರೀತಿ ಅವ್ರಿಗೆ ನಿಜವಾಗ್ಲೂ ಅವ್ರ ಪಕ್ಷ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗ್ಬೇಕಂತ ಹೇಳಿದ್ರೆ ಬೈ ಪ್ರೆಷರ್ ಯಾರು ದುಡ್ಡು ಕೊಟ್ಟು ಏನು ಬೈ ಪ್ರೆಷರ್ ನಿಂದ ಯಾರು ಕರ್ಕೊಂಡ್ ಬರ್ಬಿಡ್ರಿ. ಯಾರು ನಿಷ್ಠಾವಂತರು ನಮ್ಮ congress ಪಕ್ಷದ ಯಾರು ಕಾರ್ಯಕರ್ತರಿದ್ದಾರೆ ಅವ್ರ ಮೇಲೆ ಅಭಿಮಾನ ಇಟ್ಟಿದ್ದಾರೆ, ಅವರೇ ಬಂದ್ರೆ ಕೂಡ ಸಾಕು. ನಂಬರ್ ಎಷ್ಟು ಲಕ್ಷಗಳು ಬರೋದು ಸಾವಿರಗಳು ಬರೋದು ಬೇಕಾಗಿಲ್ಲ, ಇಷ್ಟಪಟ್ಟು ಎಷ್ಟು ಜನ ಬರ್ತಾರೆ ಅಷ್ಟೇ ಸಾಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮ ಎಲ್ಲ ಸುಮಾರು ನಾಯಕರು ಇಲ್ಲೇ ಮಾಡ್ಬೇಕಂತ ಹೇಳ್ತಾರೆ, ಅವ್ರ ಆತ್ಮ ಇಲ್ಲೇ ಇರ್ತದೆ, ದಯವಿಟ್ಟು ಇಲ್ಲೇ ಮಾಡಿದ್ರೆ ಅವ್ರಿಗೆ ಸಂತೋಷ ಸಿಗುತ್ತೆ ಈ ಸಂದರ್ಭದಲ್ಲಿ ಹೇಳ್ತಾ, ಮುಖ್ಯವಾಗಿ ಪಕ್ಷ ಸಂಘಟನೆ ಆದ್ರೆ ನಿಜವಾಗ್ಲೂ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗತ್ತೆ, ಅವ್ರ ಪಕ್ಷ.
ದಯವಿಟ್ಟು ಅದನ್ನು ಬಿಟ್ಬಿಡಿ ಅಂತ ಎಲ್ಲರೂ ಮನವಿ ಮಾಡ್ತಾ ಇದ್ದೀನಿ, ಎಲ್ಲರೂ ಅದು ಬಿಟ್ಬಿಡಿ. ಆಮೇಲೆ ಇನ್ನೊಂದೇನಂದ್ರೆ, ಇವತ್ತು ಯಾರಿಗೂ ಯಾರು ಫೋನ್ ಮಾಡಿಲ್ಲ, ಅದೇ ಗ್ರೂಪ್ ನಲ್ಲಿ ನೋಡ್ಕೊಂಡು ಜನ ಬಂದಿದ್ದಾರೆ, ಭಾರಿ ಖುಷಿ ಆಗ್ತಾ ಇದೆ. ನಾಳೆ ಅಷ್ಟೇ ನಾವು ಪ್ರೋಗ್ರಾಮು ಗ್ರೂಪ್ ನಲ್ಲಿ ಹಾಕ್ಬಿಟ್ರೆ ಎಲ್ಲ ಬರ್ತಾರೆ. ನಾವೇನು ಯಾರಿಗೇನು ವೆಹಿಕಲ್ ಕಳಿಸಿಲ್ಲ, ಪೆಜರ್ ಮಾಡಿಸಿಲ್ಲ, ಏನೂ ಇಲ್ಲ. ಯಾಕಂದ್ರೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಒಂದು ಎಲ್ಲರೂ ಮೂಲೆ ಮೂಲೆಯಿಂದ ಬರ್ತಾರೆ. ಅದೇ ರೀತಿ ನಾವು ನಾಳೆ ಆ ಪ್ರೋಗ್ರಾಮ್ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಅವ್ರ ಪರವಾಗಿ ಸ್ವಲ್ಪ ಅಲ್ಲಿ ಅನ್ನ ಕೊಟ್ಟು, ಅಲ್ಲಿ ಸ್ವಲ್ಪ ಊಟ ಕೊಟ್ಟು, ಆಮೇಲೆ ಒಂದು ಫಂಕ್ಷನ್ ಸ್ಟಾರ್ಟ್ ಮಾಡೋಣ ಅಂದು ನಾನು ಹೇಳ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ಯಾಕೆ ಹೇಳ್ತೀನಿ ಅಂತಂದ್ರೆ ಕಲ್ಪನೆ ಹಣ ಅಂತ ಐತೆ. ಹಾಗಾಗಿ ಆ ನಾಡಿನ ಆ ಮಾತು ಕೇಳೋದ್ರಲ್ಲಿ ಇವತ್ತಿನ ದಿವಸ ನೋವಾಗ್ತದೆ. ಆ ಒಂದು ಶ್ರದ್ಧಾಂಜಲಿ ಸಭೆಗೆ ಹಿರಿಯರು ಹೇಳ್ತಾ ಇದ್ರು, ಈ ಫೀಲ್ಡ್ ಬಹಳ ಚೆನ್ನಾಗಿದೆ ಅಂತ. ನಿಜಾನೇ, ಆ ದುಂಬಿಗೆಯಿಂದ ಆ ಚುಚ್ಚುಗಿಂತ ಇಲ್ಲಿ ಅವರು ಆತ್ಮಸ್ಮರಣೆಯನ್ನು ಕಳ್ಕೊಂಡಿರ್ತಕ್ಕಂಥ ಮನುಷ್ಯಗಳು ಇವತ್ತು ದಿವಸ ಎಲ್ಲ ಸೇರಿದ್ದಾವೆ. ಬರೀ ಬರೀ ಫೋನ್ ಕಾಲ್ಗೆ ಇಷ್ಟೆಲ್ಲ ಸೇರಿದ್ದಾರೆ. ಹಾಗಾಗಿ ನಾನು ಹೇಳೋದು ತಮ್ಮಲ್ಲೆಲ್ಲ ಇಷ್ಟೇ, ದಯವಿಟ್ಟು ನಾವು ಎಲ್ಲ ಹೇಳ್ತಾ ಇದ್ರು ಗಾಡಿಗಳು ಕಳಿಸುವುದೇನಿಲ್ಲ, ಏನು ಒಂದು ಮೆಸೇಜ್ಗಳಿದ್ದಾವ, ಆ ಮೆಸೇಜ್ಗಳ ಮುಖಾಂತರ ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂದ್ರೆ ಇಡೀ 366ಗಳಿಂದ ಕದಲಿ ಬರಬೇಕು ಆ ಜನ ಅಂತ ಹೇಳ್ತಾ ಅವ್ರ ಆತ್ಮ ಇಲ್ಲೇ ಇದೆ, ಎಲ್ಲಿ ಇಲ್ಲ, ಇಲ್ಲೇ ಇದೆ. ನಾವೆಲ್ಲ ಸೇರಿ ಅವತ್ತಿನ ದಿವಸ ಆ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತ ಎರಡು ಮಾತು ಸಲಹೆ ಮಾಡಿ.
ಇವೆಲ್ಲ ಕಾರ್ಯಕ್ರಮ ಮಾಡಬೇಕು ಅಂದ್ರೆ ಇದಕ್ಕೆ ಆದ ಒಂದು ನಾವೆಲ್ಲರೂ ಕೂತು ಫಸ್ಟ್ ಡೇಟ್ ಫಿಕ್ಸ್ ಆಗಬೇಕು. ಆ ಡೇಟ್ ಆದ ನಂತರ ಅದಕ್ಕೆ ಆದ ಒಂದು ಕಮಿಟೀಸ್ನ ಫಾರ್ಮ್ ಮಾಡಬೇಕು. ಅದ್ರ ಮೂಲಕ ಮಾಡಿದಾಗ ನಾವು ಆ ಕಾರ್ಯಕ್ರಮನ ಯಶಸ್ವಿ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ನೀಲಕಂಠಣ್ಣವ್ರು ಯಾವಾಗೂ ಹೇಳ್ತಾ ಇದ್ರು, ಅವರೊಂದು ಕಾರ್ಯಕ್ರಮ ರೂಪಿಸ್ಬೇಕು ಅಂದ್ರೆ ಬಹಳಷ್ಟು ಚರ್ಚೆ ನಡೆಸ್ತಾ ಇದ್ರು. ಯಾವ ಕಾರ್ಯಕ್ರಮನ ಯಾರು ಮಾಡಬೇಕು, ಸ್ಟೇಜ್ ಕಾರ್ಯಕ್ರಮ ಯಾರು ಮಾಡಬೇಕು ಅಂದ್ರೆ ಯಾವ ವ್ಯಕ್ತಿಲಿ ಯಾವ ಯೋಗ್ಯತೆ ಇದೆ ಅನ್ನೋದನ್ನ ಗುರುತಿಸಿ ಆ ಯೋಗ್ಯತೆನ ಅವ್ರು ಕೊಡ್ತಾ ಇದ್ರು. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಈಗೇನು ಶ್ರದ್ಧಾಂಜಲಿ ಸಭೆ ಮಾಡ್ತೀವಿ, ನಾವೆಲ್ಲರೂ ಆ ಒಂದು ವಿವಿಧ ಕಾರ್ಯಕ್ರಮಗಳ ಜವಾಬ್ದಾರಿಯನ್ನು ವಹಿಸ್ತಾ ನಾವೆಲ್ಲರೂ ಕೂಡ ನಮ್ಮದೇ ಕಾರ್ಯಕ್ರಮ ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡಿ ಆ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ಎಲ್ಲರಲ್ಲೂ ಮನವಿ ಮಾಡ್ತೀವಿ.
ನನಗೆ ಗೊತ್ತಂಗೆ ನೀಲಕಂಠೇಗೌಡರು ಮನೆಗಿಂತ ಜಾಸ್ತಿ ಇದೇ ಕಚೇರಿಯಲ್ಲಿ ಕೆಲಸ ಕಾರ್ಯ ಮಾಡ್ತಿದ್ರು, ಇಲ್ಲೇ ಇರ್ತಾ ಇದ್ರು. ಆದ್ರಿಂದ ಅವ್ರ ಕಾರ್ಯಕ್ರಮವನ್ನು ಇಲ್ಲೇ ಮಾಡುವುದೇ ನನ್ನ ಸಲಹೆ. ಯಾಕಂದ್ರೆ ಅವ್ರಿಗೂ ಕೂಡ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಒಂದು. ಹಾಗೆ ಕಾರ್ಯಕ್ರಮವನ್ನು ಮಾಡಿ ಬರೀ ಊಟ ಇದ್ರಲ್ಲಿ ಮುಗಿಸೋ ಬದಲು ಸುಹಾಸ್ ಹೇಳ್ದಂಗೆ ನಾಲ್ಕು ಜನಕ್ಕೆ ಉಪಯೋಗ ಆಗುವಂಗೆ ರಕ್ತ ಶಿಬಿರ ಹಾಗೂ I camp ಎರಡು ಮಾಡೋಣ, ಪ್ಲಸ್ ಮೆಡಿಕಲ್ ಕ್ಯಾಂಪ್ ಮಾಡೋಣ. ಅಲ್ಲಿಗೆ ಅಟ್ಲೀಸ್ಟ್ ಇದಾಗಿರೋದ್ರಿಂದ ನಾಲ್ಕು ಜನಕ್ಕೆ ಏನಾದ್ರು ಉಪಯೋಗ ಆದ್ರೂ ಆಗುತ್ತೆ. ಅದರಿಂದ ಬರೀ ಕ್ಯಾಂಪ್ ಇದು ಮಾಡೋಣ. ಪ್ಲಸ್ ನಿಮ್ಮಲ್ಲಿ ಸೀನಿಯರ್ಸ್ ಪ್ಲಸ್ ಯಾರಿದಾರೋ ಇವರೆಲ್ಲರೂ ದಯವಿಟ್ಟು ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಪ್ಲಸ್ ನಿಮ್ ಕ್ಯಾಂಪ್ ಮಾಡೋದು, ಮೆಡಿಕಲ್ ಕ್ಯಾಂಪ್ ನೀವೆಲ್ಲರೂ ಫಸ್ಟ್ ಇದು ಮಾಡ್ಕೋಬೇಕು. ರಿಸ್ಕ್ ಫ್ಯಾಕ್ಟರ್ಸ್ ಯಾರಿದ್ದಾರೆ ಮೊದಲು ನೀವು ಐಡೆಂಟಿಫೈ ಮಾಡಿಕೊಂಡು ದಯವಿಟ್ಟು ಕರೆಕ್ಟ್ ಆಗಿ ಮಾತ್ರೆ ಹಾಕೊಳ್ಳಿ. ಅದರಿಂದ ಕ್ಲಾರಿಫೈ ಮಾಡಿಕೊಂಡು, ಯಾಕೆಂದ್ರೆ ಅದೊಂದು ಎಚ್ಚರಿಕೆ, ನೀಲಕಂಠೇಗೌಡರವರ ಮರಣ ಒಂದು ಎಚ್ಚರಿಕೆ ಎಲ್ಲರಿಗೂ. ಆರೋಗ್ಯದಲ್ಲಿ ಸ್ವಲ್ಪ ಯಾಮಾರಿದ್ರು ಕೂಡ ದೇವರು ಇದಾಗಲ್ಲ. ಅದರಿಂದ ಎಲ್ಲರೂ ಇದು ಮಾಡೋಣ. ಹಾಗೆ ರಕ್ತ ಶಿಬಿರ ಪ್ಲಸ್ I camp ಎರಡು ಜೊತೆಗೆ ಮಾಡೋಣ ಅಂತ ನನ್ನ ಅನಿಸಿಕೆ.
ನಾನು ಮನವಿ ಮಾಡ್ತೀನಿ. ಅಷ್ಟೇ ಅಲ್ಲ, ಅದ್ರ ಮುಂದೆ ಸಣ್ಣದಾಗಿ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಬೇಕು, ಅವರ ಹೆಸರು ಸ್ಥಿರಸ್ಥಾಯಿಯಾಗಿ ಇರಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ಜೈ ಹಿಂದ್.
ಬಂದಿರತಕ್ಕಂಥ ಒಂದು ಪಕ್ಷ ನಮಗೆ ತುಂಬಾ ಸಂತೋಷ ಪಡ್ತಕ್ಕಂಥ ವಿಷಯ. ನಾವು ಡಿಸ್ಕಸ್ ಮಾಡಿ ನಿಗದಿ ಮಾಡೋಣ. ಎಲ್ಲರ ಇಚ್ಛೆ ಇಲ್ಲೇ ಮಾಡಬೇಕು ಅಂತಿದೆ, ಇಲ್ಲೇ ಒಂದು ಕಾರ್ಯಕ್ರಮ ಮಾಡೋದು ಅಂತ ಕನ್ಫರ್ಮ್ ಮಾಡಿ ದಿನಾಂಕ ಮಾತ್ರ ಪೆಂಡಿಂಗ್ ಇಡೋಣ. ಇವತ್ತು ಮತ್ತೆ ಇದಾದ್ಮೇಲೆಲ್ಲ ಕೂತ್ಕೊಂಡು ಮತ್ತೆ ಡಿಸ್ಕಸ್ ಮಾಡೋಣ ಅಂತ ಒಂದು ಸಬ್ಜೆಕ್ಟ್. ಮತ್ತೆ ಇನ್ನೊಂದು ಸಬ್ಜೆಕ್ಟ್, 16ನೇ ತಾರೀಕು MG6 ಇದರಲ್ಲಿ ನಮ್ಮ 9 ಗ್ರಾಮ ಪಂಚಾಯತಿಗಳು ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಆ ಒಂದು ಕಾರ್ಯಕ್ರಮ ಸದ್ಯಕ್ಕೆ ಮುಂದೂಡಲಾಗುತ್ತೆ. ಇದೆಲ್ಲ ಆದ್ಮೇಲೆ ಕೂತು ಮತ್ತೆ ಚರ್ಚೆ ಮಾಡಿ ಈ ಕಾರ್ಯಕ್ರಮ ಮತ್ತೆ ಅದನ್ನ ಯಾವ ರೀತಿ ಯಶಸ್ವಿ ಮಾಡಬೇಕು ಅಂತ ನಿಮ್ಮೆಲ್ಲರ ಸಲಹೆ ಸೂಚನೆ ಮೇಲೆ ಮಾಡೋಣ ಅಂತ ತೀರ್ಮಾನ ಮಾಡಿಕೊಂಡು ಇದ್ದೀವಿ. ಈ ಒಂದು ಕಾರ್ಯಕ್ರಮದ ಸಂಪೂರ್ಣ ವಿವರವಾಗಿ ನಮ್ಮ.
ನಾವೆಲ್ಲರೂ ಕೂಡ ಅವರಿಗಿಂತ ಶಕ್ತಿ ಮೀರಿ ನಿಮಗೆ ಸಹಾಯ ಮಾಡಿ ನಿಮ್ಮ ಜೊತೆಯಲ್ಲಿ ಇರ್ತೇವೆ ಅಂತ ಹೇಳುತ್ತಾ, ನೀವು ಎಲ್ಲರೂ ಕೂಡ ಏನು ನಿರ್ಧಾರ ತೆಗೆದುಕೊಂಡಿದ್ದೀರಾ ಅದೇ ರೀತಿಗೆ ನಾವು ಸಪೋರ್ಟ್ ಇರ್ತೀವಿ. ನಮ್ಮ ಸುಬ್ರಹ್ಮಣ್ಯ ಅವರು ಹೇಳ್ದಂಗೆ ಆರ್ಥಿಕ ಸಹಾಯ ನಮ್ಮ ಕಡೆಯಿಂದ ಎಲ್ಲಾ ರೀತಿಯಲ್ಲೂ ಕೂಡ ನಾವು ಕೂಡ ಸಹಾಯ ಮಾಡ್ತೀವಿ. ಏನು ಬಡಬಗ್ಗರಿಗೆ ಇಲ್ಲಿ ಕೂಡ ಏನಾದ್ರೂ ಮಾಡೋದಾದ್ರೆ ನಾವು ಮಾಡ್ತೀವಿ ಅಂತ ನಿಮ್ಮ ಎಲ್ಲರ ಸಹಾಯ ಸಹಕಾರದಿಂದ ಮಾಡ್ತೇವೆ ಅಂತ ತಿಳಿಸ್ತಾ ಇದ್ದೀವಿ.
ಮನುಷ್ಯ ಇವತ್ತು ನಮ್ಮ ಮಧ್ಯೆ ನಮ್ಮ AVANI ಬ್ಲಾಕ್ congress ಅಧ್ಯಕ್ಷ ನೀಲಕಂಠ ಬದುಕಿರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯ ತಾನು ಬದುಕಿರ್ತಕ್ಕಂಥ ಬದುಕು ಆತನ ಸಾವಿನಲ್ಲಿ ಕಾಣಿಸ್ತದೆ ಅನ್ನೋದಕ್ಕೆ ನಮ್ಮ ನೀಲಕಂಠೇಗೌಡರು ಉತ್ತಮ ಉದಾಹರಣೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಆವತ್ತು ಅಲ್ಲಿ ಮೇಲಗಾಣಿಯಲ್ಲಿ ಏನು 10ನೇ ತಾರೀಕು ಅವ್ರು ತೀರ್ಕೊಂಡ್ರು, 11ನೇ ತಾರೀಕು ಅವರ ಪಾರ್ಥಿವ ಶರೀರವನ್ನು ಮೇಲಗಾಣಿಗೆ ತೆಗೆದುಕೊಂಡು ಹೋದಾಗ ಅಲ್ಲಿ ಬಂದಿರ್ತಕ್ಕಂಥ ಎಲ್ಲ ಪಕ್ಷಗಳ ನಾಯಕರನ್ನು ಅವರನ್ನ ಕೊಂಡಾಡಿದ್ದು, ಅವರ ಬಗ್ಗೆ ಹೇಳಿದ್ದು. ನನಗೆ ಮೊದಲಿಂದಾನು ಮೇಲಗಾಣಿ ಬಗ್ಗೆ ನನಗೆ ಗೊತ್ತಿತ್ತು. ಮೇಲಗಾಣಿಯಲ್ಲಿ 4 ಸಮುದಾಯಗಳಿದ್ದಾವೆ. ಒಂದು ಇದು ಮುಳಬಾಗಿಲು ತಾಲೂಕಿನ ಎಲ್ಲಾ ಹಳ್ಳಿಗಳಲ್ಲೂ ಇರಬೇಕಾಗಿತ್ತೇನೋ, ಚೆನ್ನಾಗಿತ್ತೇನೋ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಇವತ್ತು ತಾವು ಇಲ್ಲಿ ಸೇರಿ ಅಂತ ಒಂದು ಒಬ್ಬ ಚತುರನ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ಇವತ್ತು ಮಾಡಬೇಕು ಅಂತ ತಾವಿಲ್ಲಿ ಸೇರಿದ್ದೀರಿ. ಅದಕ್ಕೆ ನಮ್ಮ ಸಹಕಾರ, ಸಂಪೂರ್ಣ ಸಹಕಾರ ಇರ್ತದೆ. ನಮ್ಮನ್ನ.